ಪತ್ರಕರ್ತರ ಸಂಘದ ಪರವಾಗಿ ನಮ್ಮ ಡಾಕ್ಟರ್ ಕೃಷ್ಣ ಅವರು ನಮ್ಮ ಡಾಕ್ಟರ್ ವಿಷ್ಣುದಾದ ಪ್ರಶಸ್ತಿ ಜೊತೆಗೆ ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿ ಮತ್ತು ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಅಂತ ಹೇಳ್ಬೋದು, ಮತ್ತು ಬಿ ಸರೋಜಾದೇವಿ ಪ್ರಶಸ್ತಿ ಕೊಡಬೇಕು ಅಂತೇಳಿ ಕೆಲವು ದಿನದಿಂದ ಮಾತಾಡಿದ್ರು. ಕಾರ್ಯಕ್ರಮ ಆಯೋಜನೆ ಮಾಡ್ತಾಯಿದ್ದೀರಿ. ಈ ನಮ್ಮ ಏನು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಏನು ಭಾಳ ಹೆಸರಾಂತ ಡಾಕ್ಟರ್ ವಿಷ್ಣುವರ್ಧನ್ ಆಗ್ಬೋದು ಮತ್ತು ಬಿ ಸರೋಜಾದೇವಿ ಆಗ್ಬೋದು, ಇಬ್ಬರಿಗೂ ಕರ್ನಾಟಕ ರತ್ನ ಅಂತೇಳಿ ಪ್ರಶಸ್ತಿ ಬಂದಿದೆ. ಆ ಸಂಬಂಧ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಮಾತಾಡಿದ್ವಿ. ಹೀಗಿದ್ದಾಗ ಮಾತಾಡಿದ್ವಿ, ಅದರಂತೆ ದಿನಾಂಕ ಫಿಕ್ಸ್ ಮಾಡಿದ್ರು, ಒಂದು ಆವರಣ ಒಂದು ಸೃಷ್ಟಿ ಮಾಡಿದ್ರು, ಸ್ನೇಹ ಕೂಡ ಸೇರ್ತು. ಈ ಕಾರ್ಯಕ್ರಮ ನಾನು ಒಂದು ಬಂದಿದ್ದೆ. ಆದರೆ ನನಗೆ ಅವಾರ್ಡ್ ಕೊಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿಲ್ಲ. ಯಾಕೆಂದರೆ ಕೃಷ್ಣ ಅವರು ನನ್ನಲ್ಲಿ ನಮ್ಮ ವಿಷ್ಣುದಾದ ಅಂತ ಏನು ಕರಿತೀವಿ, ಇವತ್ತು ನಮ್ಮ ಕನ್ನಡಕ್ಕೆ ಮೊದಲನೇ ಅವರು ಬಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ನಂತರ ಕಾಣಿಸೋದು ವಿಷ್ಣುವರ್ಧನ್ ಅವರು ಮತ್ತು ನಮ್ಮ ಶಂಕರ್ನಾಗ್ ಅವರು. ಈ ಮನುಕುಲ ಇರೋವರೆಗೂ ಈ ನಮ್ಮ ಕರ್ನಾಟಕದಲ್ಲಿ ಕನ್ನಡನ ಹುಟ್ಟಿ ನಾಡು ಕಟ್ಟ ಒಂದು ನಾಯಕರು ಅಂತ ಹೇಳ್ಬೋದು ಇವರೆಲ್ಲ. ಇವರ ಹೆಸರನ್ನು ಆಯ್ಕೆ ಮಾಡಿಕೊಂಡು ಕಾರ್ಯಕ್ರಮ ಮಾಡೋದು ಅಷ್ಟು ಸಾಧಾರಣ ಕೆಲಸ ಅಲ್ಲ. ಜೊತೆಗೆ ಏನು ನನ್ನ ಪ್ರೀತಿಯ ಒಂದು ಸ್ನೇಹಿತರಿದ್ದಾರೆ, ಇವತ್ತು ಈ ಕಾರ್ಯಕ್ರಮ ಬಂದಿದ್ದಾರೆ, ಇನ್ನೂ ಕಾರ್ಯಕ್ರಮ ನಡೀತಾ ಇದೆ. ಯಾಕೆ ಇನ್ನೊಂದು ಯಾಕೆಂದರೆ ಎಷ್ಟೋ ಲಕ್ಷ ಖರ್ಚು ಮಾಡಿ ಕಾರ್ಯಕ್ರಮ ಮಾಡ್ತಾರೆ. ಹತ್ತು ಈಗಾಗಲೇ ಸುಮಾರು ಫೋನ್ ಬರ್ತಾ ಇದೆ, ಹತ್ತರ ಮೇಲೆ ಇಡೋದ್ರೂ ಒಂದು ಹತ್ತು ಇಪ್ಪತ್ತು ಕಾಲ್ ಮಾಡ್ತಾರೆ. ಆದ ಕಾರಣ ಏನಿವತ್ತು ನಮ್ಮ ಡಾಕ್ಟರ್ ವಿಷ್ಣು ದಾದಾ ಅಂತೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ, ನಾನು ಬಹಳ ಹೆಮ್ಮೆ ಅನ್ಸ್ತಾ ಇದೆ. ನಾನು ಇನ್ಮೇಲೆ ಏನು ನಮ್ಮ ಡಾಕ್ಟರ್ ವಿಷ್ಣು ದಾದಾ ಅವರು ಏನೊಂದು ಗುಣಗಳು ಅಂದರೆ ಸಾಹಸ ಸಿಂಹ. ಈಗಾಗಲೇ ನಮ್ಮ ಜಯನಗರದಲ್ಲಿ ಲಯನ್ಸ್ ಅಂತೇಳಿ ನನ್ನ ಅಲ್ಲೇ ಅವಾರ್ಡ್ ಕೊಟ್ಟರು ಅಂತ ಕಾಣ್ತದೆ. ಆ ದೇವರಿಗೆ ಮೊದಲನೇದಾಗಿ ನನ್ನ ತಂದೆ ತಾಯಿಗಳಿಗೆ, ಎರಡನೇದಾಗಿ ನಮ್ಮ ಒಂದು ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೂ ಸಹ ಒಂದು ಮತ್ತೆ ಸರ್ ನನ್ನ ಹೆಸರು ಕರ್ಣ ಅಂತೇಳಿ, ಶೇಷಾದ್ರಿಪುರ ರೈಲ್ವೆ ಪ್ಯಾನಲ್ ಆಫೀಸು. ಈಗಲೇ ನಾನು ಹೆಚ್ಚಿಗೆ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ನಾನು ಹಾಗೆ ಮಾಡ್ತೀನಿ, ನಾನು ಹೀಗೆ ಮಾಡ್ತೀನಿ ಅಂತ ಹೇಳೋದು ದಡ್ತನ. ಮೊದಲನೇದಾಗಿ ಮಾಧ್ಯಮದ ಹತ್ರ ಏನು ನಾವು ಮರೆಮಾಚಕ್ಕಾಗಲ್ಲ. ಆದಿಲೀಲಾ ಫೌಂಡೇಶನ್ ಅಂತೇಳಿ ರಾಷ್ಟ್ರೀಯ ಒಂದು ಸ- ಕರ್ನಾಟಕ ರಾಜ್ಯೋತ್ಸವ ಆಗಿದ್ದೀನಿ. ಜಿ ಕೆ ಅಸೋಸಿಯೇಟ್ಸ್ ಹೇಳಿ ಲಾ ಫರ್ಮ್, ಅದರಲ್ಲಿ ಸುಮಾರು ಕಡೆ ನಾನು ಕಾನೂನು ಸಲಹೆಗಾರನಾಗಿದ್ದೀನಿ. ನನ್ನ ಸೀನಿಯರ್ ಈಗಾಗಲೇ ಸುಪ್ರೀಂ ಕೋರ್ಟ್ ವಕೀಲರಾಗಿದ್ದಾರೆ. ಅವ್ರ ಕೆಳಗೆ ಒಂದು ಐದು ಜನ ಹೈಕೋರ್ಟಲ್ಲಿದ್ದಾರೆ. ಆ ಹೈಕೋರ್ಟ್ನಲ್ಲಿ ಇರೋ ಜೊತೆ ಒಂದು ಐದು ಜನ ಇದ್ದಾರೆ, ಸಿಟಿ ಸಿವಿಲ್ ಕೋರ್ಟು ಇದ್ದಾರೆ. ಎಲ್ರಿನ ಕೊನೆ ಸಾಲಲ್ಲಿ ನಿಂತ್ಕೊಂಡಿದ್ದೀನಿ, ಯಾಕೆಂದರೆ ಅವರೆಲ್ಲ ಬಹು ದೊಡ್ಡವರು. ಎಲ್ರಿಗಿನ ಕೆಳಗಾಗಿದ್ರು ನಮ್ಮ ಸೀನಿಯರ್ಗಳಿಂದ ಬಹಳ ಕೆಲಸ ಕಲಿತಾ ಇದ್ದೀನಿ.